ದಿವ್ಯಾ ನಮೋ ದಿವ್ಯಾ ನಮೋ ವಾಚ್ಯವತೆ ದೈವೇ ಸ್ವಸ್ತಿರಸ್ತ್ವನಸುಷ್ಟಿರ್ಮಾನುಷೇಭ್ಯ ಊರ್ಧ್ವಜಿಗಾತು ಭೇಷಜಂ ಶಂ ನೋ ಅಸ್ಮದ್ಧಿಪದೇ ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿ. ವಾಸುಬ್ರಹ್ಮಾಯ ನಮಃ. ನವಪದಾಮಂಡಲमध्ये ಅಶ್ಲೇಷಾಮಂಡಲमध्ये ಆವಾಹನ ಷೋಡಶೋಪಚಾರ ಪೂಜಾ ಪ್ರಧಾನ ಬಲಿಪೂಜಾ ವೇದೋಕ್ತ ಮಂತ್ರಪುಷ್ಪಂ ಸಮರ್ಪಯಾಮಿ.
ಪ್ರಸನ್ನ ವಿಷ್ಣುಲೋಕೆ ಚ ಯೇ ಸರ್ಪಾ ವಾಸುಕಿ ಪ್ರಮುಖಾಶ್ಚ ನಮೋಸ್ತುತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸತ್ವಮೇ ಸದಾ. ರುದ್ರಲೋಕೆ ಚ ಯೇ ಸರ್ಪಾ ತಕ್ಷಕಃ ಪ್ರಮುಖಾಸ್ತಥಾ ನಮೋಸ್ತುತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸತ್ವಮೇ ಸದಾ. ಖಾಂಡವಸ್ಯ ತಥಾ ದಾಹೇ ಸ್ವರ್ಗಂ ಯೇ ಚ ಸಮನ್ನಾ ಸತ್ವಮೇ ಸದಾ. ಸರ್ಪಸತ್ರ ನಮೋಸ್ತುತೇಭ್ಯಃ ಸುಪ್ರೀತಾ ಪ್ರಸನ್ನಾ ಸತ್ವಮೇ ಸದಾ. ಮಾಲಯೇ ಚೈವ ಯೇ ಸರ್ಪಾ ಕರ್ಕೋಟ ಪ್ರಮುಖಾಶ್ಚ ನಮೋಸ್ತುತೇಭ್ಯಃ ನಮಸ್ತೆ ಧರಣೀಧರ ನಮಸ್ತೆ ಸರ್ವನಾಗೇಂದ್ರ ನಮಸ್ತೆ ಕರುಣಾಕರ ನಮಸ್ತೆ ದೇವದೇವೇಶ ವಿಶ್ವರೂಪಧರಾಯ ಚ ನಮಸ್ತೆ ಪುನರಾಯಾದ್ಯ ನಾಗಾಧಿಪತಯೇ ನಮಃ.
ಆರತಿಗೆ ತಂದು ವೃತ ಮಲ್ತಿತ್ತಿನ ಕುಲು ಅಡೆಗೆ ಕುಲ್ಲೋಡು ಪ್ರಾರ್ಥನೆ ಕುಲುದು ಪ್ರಾರ್ಥನೆ ನೋಡು ವೃತ ಪುನಕುಲು ಕುಲ್ಲರ ಬಂಗಾಯನ ಕುಲು ಗೋಡದ ಬರೀ ಉಂಟುಲೆ ಇದು ನಾವು ತೀರ್ಥ ಪುರ ಬಂಡ ದೇವರ ಎದುರು ಕುಲ್ಲುನ ಒಂದು ಉಪವಾಸ ಕಟ್ಟೆ ಮುಟ್ಟದು ಕುಲ್ಲೋಡು ಒಂದು ಅಲ್ಲ ಹಾಗೆ. ಕಪಿಲಂ ಶಿಖಾಢ್ಯಂ ವಿಷಾಯುಧಂ ಪ್ರಜ್ವಲದೃಷ್ಟವಾಹು ಗಂಧಾಗರಾಜಂ ಪ್ರಣತೋಸ್ಮಿ ನಿತ್ಯಂ ವಾಸುಕಿ. ನಾಗರಾಜಾಯ ನಮಃ, ನಾಗಬ್ರಹ್ಮಾಯ ನಮಃ, ಅನ್ನಪೂರ್ಣೇಶ್ವರಿಯೇ ನಮಃ.
ಸರಿ, ಸ್ವಾಮಿ ದೇವರೇ ಪ್ರಾರ್ಥನೆ. ಕ್ಷೇತ್ರದ ಆರಾಧ್ಯ ನಾಗಬ್ರಹ್ಮ ಅನ್ನಪೂರ್ಣೇಶ್ವರಿ ಕ್ಷೇತ್ರಡು ದೇವರನ ಈ ಸನ್ನಿಧಾನಡು ಷಷ್ಠಿದ ಸುಬ್ರಹ್ಮಣ್ಯ ದೇವರನ ಷಷ್ಠಿದ ವಿಶೇಷವಾದ ದೇವರಿಗೆ ಅಭಿಷೇಕ ಸೇವೆ, ಅವೇ ರೀತಿಯ ಪ್ರಸನ್ನ ಪೂಜೆ, ಆಶ್ಲೇಷ ಬಲಿ ಒಂದು ಪೂರ ಸೇವೆ ನಡತರಂಡು. ಈ ಪೊರ್ತುಡು ಆ ಷಷ್ಠಿದ ಆ ಒಂಜಿ ವ್ರತಾಚರಣೆದಲ್ಲ ಕಲಿಯುಗದ ಪ್ರತ್ಯಕ್ಷ ದೇವರು ನಾಗದೇವರು ಪಣದು. ನಮಕ್ ಕಣ್ಣಗ ತೋಜನ ದೇವರು ನಾಗದೇವರು. ಈ ಪರಶುರಾಮ ಸೃಷ್ಟಿಡು ನಾಗಬಕ್ಕ ಸುಬ್ರಹ್ಮಣ್ಯ ರಡ್ಡು ದೇವರಡ ಭೇದ ಇಜ್ಜಿ ಪಣದು. ಅವರಡ್ಲ ಒಂಜೇ ರೀತಿಯ ದೇವರು ಅಂತಂಡ ನಾಗಬಕ್ಕ ಸುಬ್ರಹ್ಮಣ್ಯ ಪಂಡ ಒಂಜೇ ಪಣದು. ನಾಗಗ ಆರಾಧನೆ ಮಲ್ತಂಡ ಸುಬ್ರಹ್ಮಣ್ಯನ ಆರಾಧನೆ ಪಣದು. ಈ ಸುಬ್ರಹ್ಮಣ್ಯ ದೇವರ ಪಂಡ ಪರಮ ಪವಿತ್ರವಾಯಿಂಚಿತ್ತಿನ ಆ ಈಶ್ವರ ದೇವರನ್ನ ಮಗೆ. ಅವೇ ರೀತಿಯಡು ದೇವಸೇನ ಪಂಡ ದೇವತೆನಕ್ಲಿನ ಸೇನಾನಿ ಸುಬ್ರಹ್ಮಣ್ಯ ದೇವರನ್ನ ಆರಾಧನೆ ಈ ಒಂಜಿ ದಿನ ನಮ್ಮ ವಿಶೇಷವಾದ ಮಲ್ತಂಡ ನಮಕ್ ಜ್ಞಾನಶಕ್ತಿನ ಕೊರ್ಪೇರು ಪಣದು. ನಮ್ಮ ಉವೇ ಒಂಜಿ ಬೇಲೆ ಯಶಸ್ವಿಯಾದ ಮಲ್ಪೊಡಾಂಡ ನಮ ಅವೇನ ಸುರುಕು ಇಚ್ಛೆ ಮಲ್ಪೊಡು, ಐತ ಆ ಜ್ಞಾನನಿಗೆ ತೊನಡು, ಅವಾಯಿ ಬಕ್ಕ ಕ್ರಿಯೆಯಾದ ಆ ಬೇಲೆ ಆದವು ಪರಿವರ್ತನೆ ಆಪಿನ. ಪಂಡ ನರಮಾನೆ ಒಂಜಿ ಒಂಜಿ ಉಸಿರಾಟ ಮಲ್ಪೊಡಾಂಡಲ ಸುರುಕು ಉಸಿರಾಟ ಮಲ್ಪೇ ಪನ್ಪುನ ಗೇನ ಅವು ಕ್ರಿಯೆ, ಆ ಇಚ್ಛೆ ಜ್ಞಾನ ಕ್ರಿಯೆ ಒಂದು ದಾಂತೆ ಈ ಲೋಕಡು ಓಲ ನರಮಾನಿ ಮಲ್ಪರೆ ಸಾಧ್ಯ ಇಚ್ಛೆ. ಅಂಚಾದ ಪುನಗ ಅಂಚಿನ ಜ್ಞಾನ ದೇವತೆ ಸುಬ್ರಹ್ಮಣ್ಯ ದೇವರು. ನಮ್ಮ ದಾದ ಪ್ರಾರ್ಥನೆ ಮಲ್ಪುವ, ನಮ್ಮ ದಾದ ಎನ್ನುವ ಅವು ಯಶಸ್ಸು ಆವಡಾಂಡ ಜ್ಞಾನ ದೇವತೆ ಇಂಚಿತ್ತಿನ ಸುಬ್ರಹ್ಮಣ್ಯರ ಆರಾಧನೆ ಬೋಡು. ಮಂತು ಇಂಚಿತ್ತಿನ ವಾರೀತಿರ ಪಾಪಕರ್ಮಗಳು ಇತ್ತಂಡಲ ನಾಗದೋಷಾದಿಗಳು ಇತ್ತಂಡಲ ಅವಿನ ಪೂರ ಪರಿಹಾರ ಮಲ್ತುಕೊರ್ದು ಮಹಾಪಾತಕುಲು ಮಹಾಪಾಪಲು ನಮ್ಮ ಹಿರಿಯರ ಮಲ್ತಿಂಚಿತ್ತಿನ ಅವೆಲ್ಲ ದೇವರು ಪರಿಹಾರ ಮಲ್ತುಕೊರ್ದು ನಮಕ್ ಸರ್ವವಿಧದ ರಕ್ಷೆನು ನಮಕ್ ನಮ್ಮ ಜೋಕ್ಲೆಗ್ ರಕ್ಷೆನು ದೇವರು ಮಲ್ತು ಕೊರ್ಪೇರು ಪಣಪಿ. ಆಶ್ಲೇಷ ಬಲಿ ಪೂಜೆನ ನಮ್ಮ ಮಲ್ತನ ದಾನೆ ಫಲ ಕಿಂಡ ಆಶ್ಲೇಷ ಬಲಿ ಹಿಡ್ದಾದ ಬಲಿಕರಣ ತುಷ್ಟವ್ಯಂ ಆರೋಗ್ಯ ಪುತ್ರಾಪ್ತೈ. ನಮಕ್ ನಿಧಿ ಕೊರ್ಪನ ದೇವರು ನಾಗದೇವರು. ನಿಧಿ ಓಕೆಂಡ ಆರೋಗ್ಯದ ಶರೀರದ ಬಗ್ಗೆ ಯೋಚನೆ ಮಲ್ತಂಡ ಆರೋಗ್ಯದ ನಿಧಿ. ಏತ ಸಂಪತ್ತಿತ್ತಂಡಲ ಆರೋಗ್ಯ ಇಜ್ಜಿಂಡ ದಾಂತೆ ಪೋಂಡ ನರಮಾನಿಗೆ ದಾಲ ಆಯಗ್ ಬದುಕಡು ಬೊಕ್ಕ ಮಲ್ಪರೆ ದಾಲ ಮಲ್ಪರೆಲ್ಲ ಸಾಧ್ಯ ಇಚ್ಚಿ. ಅಂಚನೆ ನಮ್ಮ ವಂಶ ಪನ್ಪನ ವೃದ್ಧಿ ಆವಡಾಂಡ ಜೋಕುಲು ಎಡ್ಡೆ ರೀತಿಯ ಬೆಳಗೋಡು, ಜೋಕುಲು ಆರೋಗ್ಯಪೂರ್ಣವಾದ ಮೇಧಾ ಶಕ್ತಿಡು ಅಕುಲು ಬೆಳಗಂಡ ವಿದ್ಯಾಬುದ್ಧಿಡು ಬೆಳಗಂಡ ಅವೇ ಮಲ್ಲ ನಿಧಿ. ಅಂಚ ಆರೋಗ್ಯ ಪುತ್ರಾಪ್ತೈ ನಿಧಿ ಕೊರ್ಪನ ದೇವರ ನಾಗದೇವರ ನಿಧಿ ಪಂಡ ಓ ನಿಧಿ ಕೆಂಡ ನಮ್ಮ ಶರೀರಗೂ ಆರೋಗ್ಯ ಭವಿಷ್ಯಗೂ ಜೋಕುಲ ಎಡ್ಡೆ ರೀತಿಯ ಬೆಳಗುಣ ಅಂಚಿನ ಪೂಜೆಲ್ಲ ನಮ್ಮ ಮೂಲ ಮಲ್ತದ. ಆ ದೇವರಿಗೆ ಪಂಚಾಮೃತ ಪುರಸ್ಸರವಾದ.
ಅಭಿಷೇಕ ಮಂತುಂಡ ಐತ ಫಲದಾದ ಕೆಂಡ ನಮ್ಮ ಶರೀರಲು ವಾರೀತಿರ ವಿಚಾರಡು ಕೊರತೆ ಒಪ್ಪುಂಡು ಅವೇನು ಪೂರ ದೇವರು ಸರಿ ಮಂತರು ನಮಕ್ ಪುಷ್ಟಿ ಕೊರ್ಪೇರು ಪಡಪೇರು. ಆ ಪಂಚಾಮೃತ ಪನ್ಪುನ ಐನು ಸೊತ್ತುಲಿನ ದೇವರಿಗೆ ಪೊರ್ಲುಡು ಅಭಿಷೇಕ ಮಂತುಂಡ ಅವೇಳ್ದಾದ ಆ ಪಂಚಾಮೃತ ತೀರ್ಥ ಪರ್ನಾಗ ನಮಕೊಂಜಿ ಮನಸ್ಸಿಗೆ ಉಲ್ಲಾಸಲ, ಅವು ನಮಕ್ ಮನಸ್ಸಿಗೆ ಒಂಜಿ ನೆಮ್ಮದಿಲ ಇಂಚ ಕೊರ್ಪುಂಡು. ಅಂಚೆನೆ ನಮಕ್ ಆರೋಗ್ಯಕ್ಕೆ ಇಂಚ ಪುಷ್ಟಿ ಆಪುಂಡು. ಅಂಚೆನೆ ನಮಕ್ ನಮ್ಮ ಶರೀರಗು ಪುಷ್ಟಿನ ಕೊರ್ಪುನ ದೇವರು ಆ ಪಂಚಾಮೃತ ಅಭಿಮಾನಿ ದೇವತೆಯನ್ನ ಕೊಡು ಪಡಬೇಕು. ಆ ಪ್ರಕಾರವಾದ ಪಂಚಾಮೃತ ಪುರಸ್ಸರವಾದ ಅಭಿಷೇಕ ಪುರಸ್ಸರವಾದ ಆಶ್ಲೇಷ ಬಲಿ ಪೂಜೆ, ಅನ್ನಪೂರ್ಣೇಶ್ವರಪ್ಪಗೆ ಪೂಜೆ, ಅವೇ ರೀತಿಡು ಆ ಸುಬ್ರಹ್ಮಣ್ಯ ದೇವರನ ಸಂಕಲ್ಪಡು ನಾಗಬೇರ್ಮೇರಿಗೆ ವಿಶೇಷವಾದ ಪ್ರಸನ್ನ ಪೂಜೆನ ಅರ್ಪಣೆ ಮಲ್ತದ. ಮಲ್ತಿಂಚಿತ್ತಿನ ಪೂಜೆ ಆರಾಧನೆ ಭಕ್ತಿನ ಪೂರ ದೇವರ ಸಂತೋಷನ ಸ್ವೀಕಾರ ಮಲ್ತೊಂದು ಮಲ್ತಿನ ಪೂಜೆರಡೆಗೆ ನಮನ ಬಾಧಿಪುನ ಒವೇ ರೀತಿಯ ದೋಷಲು ಬೆರಿ ಬತ್ತೊಂದು ಬತ್ತಿಂಚಿತ್ತಿನ ನಾಗದೋಷ ಆದಿಲು ಆರೋಗ್ಯಗೂ ಬರ್ಪುನ ದೋಷ ಆದಿಲು ಅವೇನು ಪೂರ ದೇವರ ಪರಿಹರಿತರು. ಶರೀರದ ಆರೋಗ್ಯ, ಮನಸ್ಸಿಗೆ ನೆಮ್ಮದಿ, ಬೆನ್ಪುನೋದ್ಯೋಗದ ಅಭಿವೃದ್ಧಿ, ಬದುಕು ಬಡಿಚಿತ್ತಿನ ಸಕಲ ಸೌಭಾಗ್ಯ ಸಿದ್ಧಿನ ದೇವರು ಕೊರ್ದು ಈ ಪೂಜೆನ ಮಲ್ತಿರಡೆಗೆ ಗೋಚರ ಗೋಚರ ಜ್ಞಾತ ಅಜ್ಞಾತ ಸೂಚಿತ ದೋಷಾದಿನ ದೇವರು ಪರಿಹಾರ ಮತ್ತು ಕೊರ್ದು ಸರ್ವೀರದ ರಕ್ಷಣೆ, ದೇಹ ರಕ್ಷೆ, ಮನೋರಕ್ಷೆ, ವ್ಯವಹಾರ ರಕ್ಷೆ, ಬದುಕು ರಕ್ಷಣೆ ದೇವರು ಕೊರ್ದು ಉದ್ಧಾರ ಮತ್ತು ಪಾದ ಕೊರ್ದು ಇನಿತ ದಿನ ಮಲ್ತಿಂಚಿತಿನ ಷಷ್ಠಿ ವ್ರತ ಷಷ್ಠಿ ಪೂಜೆದ ಫಲೋಡ್ದಾದ ನಮಕ್ ಉದ್ಧಾರದ ಬದುಕಿನ ದೇವರ ಕೊರಡು ಪಣದು ಪ್ರಸನ್ನ ಕಾಡು ಪ್ರಸನ್ನ ಯುಕ್ತ ಆ ಸುಬ್ರಹ್ಮಣ್ಯ ದೇವರಡ, ನಾಗದೇವರಡ, ಅನ್ನಪೂರ್ಣೇಶ್ವರ ಪೇಡ, ಆ ಗ್ರಾಮದ ಸೋಮನಾಥೇಶ್ವರ ದೇವರಡ, ನಮ್ಮನ ದೇವರನ ಕಡೆ ಪೂರ ಪ್ರಾರ್ಥನೆ ಸ್ವಾಮಿ ದೇವರು.
ನಿಕಲ ಕೈಟಿತ್ತಿನ ಪೂನು ಏರ್ಲ ಒಯ್ದು ದಕ್ಕೊಚ್ಚಿ ನಿಕಲ ಕೈತಡೆ ಅರಿವಾಣ ಗಣಪತಿ ನಿಕಲ ಸಂಕಲ್ಪ ಪ್ರಾರ್ಥನೆ ಮಂತ ಅರಿವಾಣ ಕೊಡ್ಲಿ.
ಮನೋರಥಾನ್ ಪ್ರಾರ್ಥವಾಂ ತನ್ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ.
ಪುಷ್ಪವಾಂ ತನ್ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ವಾಸುಕಿ ನಾಗಬ್ರಹ್ಮದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ.